Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ಸಖತ್ತಾಗಿದ್ದೀನಿ ನಾನಂತೂ ಕೂಡ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10 ಗಂಟೆ ಆಗ್ತಾ ಬಂತು, ಇವಾಗ ಎದ್ದಿದ್ದೀನಿ. ನಿನ್ನೆ ಸ್ವಲ್ಪ ಲೇಟಾಗಿ ಮಲ್ಕೊಂಡು ಎಡಿಟಿಂಗ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ನಾನು ಮಲ್ಕೋಬೇಕಾದ್ರೆ ಟೈಮ್ 2, 2:30 ಆಯಿತು. ಹೀಗಾಗಿ ಸ್ವಲ್ಪ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ದಿದ್ದೀನಿ. ಆದರೂ ಕೂಡ ಲೇಟೆಸ್ಟಾಗಿ ಫುಲ್ಲು ಮಸ್ತ್ ರೆಡಿಯಾಗಿದ್ದೀನಿ. Energy gained. ಇವಾಗ ಸ್ವಲ್ಪ ಫ್ರೆಶಪ್ ಎಲ್ಲ ಆಗಿಬಿಟ್ಟು, ಅಂದರೆ ಎದ್ದು ತುಂಬ ಹೊತ್ತಾಯಿತು, ಒಂದು ಅರ್ಧ ಗಂಟೆ 1 ಅವರ್ ಆಯಿತು ಎದ್ದು. ಇವಾಗ 10 ಗಂಟೆ ಅಂದರೆ 9 ಗಂಟೆ ಆ ಥರ ಎದ್ದಿದ್ದು. ಹೋಗಿ ಬ್ರಷ್ ಎಲ್ಲ ಮಾಡಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಮತ್ತೆ ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಸದ್ಯಕ್ಕೆ ನಾನು ಫ್ರೆಶಪ್ ಆಗಬೇಕು, ಅಂದರೆ ಜಳಕ ಮಾಡಬೇಕು. ಜಳಕ ಎಲ್ಲ ಮಾಡಿ ಮತ್ತೆ ನಾನು ಇಲ್ಲಿಂದ ಹೋಗೋದು ಅಲ್ಲಿಗೆ. ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಸಮಥಿಂಗ್ ಬಿಗ್, ಅದರ ರಿಲೇಟೆಡ್ ಒಂದು ಕೆಲಸ. ಒಂದು ಚಿಕ್ಕ ವಸ್ತುನ ತಗೊಬರೋದಿದೆ ಅಂಗಡಿಗೆ ಹೋಗಿ, ಅದನ್ನು ತಗೊಬರೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ಜಳಕ ಎಲ್ಲ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಹೋಗ್ತಿರ್ತೇನಲ್ಲ ಹೊರಗಡೆ, ಆವಾಗ ಸಿಗುತ್ತೆ. ಗೈಸ್, ಇವಾಗ ಹೋಗ್ತಾ ಇದ್ದೀನಿ ನಾನು ಹೊರಗಡೆ, ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ. ಬನ್ನಿ, ಹೊರಗಡೆ ಹೋಗಿ ಸ್ವಲ್ಪ ಆಚೆ ಈಚೆ ಎಲ್ಲ ತಿರ್ಗಾಡ್ಕೊಂಡು ಓಡಾಡ್ಕೊಂಡು ಬರೋಣ. ಇನ್ನೂ ಟೈಮ್ ಇದೆ ಸಾಕಷ್ಟು, 1 ಗಂಟೆವರೆಗೂ. ಬನ್ನಿ. ಇವಾಗ ಹೋಗ್ತಾ ಇರೋದು ಮೈತ್ರಿ ಸರ್ಕಲ್ ಅಲ್ಲ, ಯಲಹಂಕ ಸೈಡು. ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟೆ ಅಲ್ಲಿಂದಲೇ. ಇವಾಗ ಯಲಹಂಕ ಸೈಡ್ ಬಂದಿದ್ದೀನಿ. ಇನ್ನೊಂದು 2 ನಿಮಿಷ ಯಲಹಂಕ ನ್ಯೂ ಟೌನ್ ಕಡೆ ಹೋಗ್ತಾಯಿದ್ದೀನಿ. ನೋಡಿ, ಬಸ್ ಒಳಗಡೆ ಕೂತ್ಕೊಂಡಿದ್ದೀನಿ. ಬನ್ನಿ, ನಿಮಗೆ ನಾನು ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಸಿಗ್ತೀನಿ. ಇವಾಗ ನಾನು ಯಲಹಂಕ ಸೈಡ್ ಬಂದಿದ್ದೀನಿ, ಸ್ವಲ್ಪ ಓಡಾಡ್ಕೊಂಡು ಹೋಗ್ಬೇಕು ಅಂತ. ತುಂಬ ವರ್ಷಗಳಾದಮೇಲೆ, ಸುಮಾರು 4ರಿಂದ 5 ವರ್ಷ ಆದಮೇಲೆ ಯಲಹಂಕ ಬಂದಿದ್ದು ನಾನು. ಮೊದಲೆಲ್ಲ ಇದೇ ಏರಿಯಾದಲ್ಲಿ ಓಡಾಡಿದ್ದು. ಒಂದು 3ರಿಂದ 2-3 ತಿಂಗಳು ಇದೇ ಏರಿಯಾದಲ್ಲಿ ಓಡಾಡಿದ್ದೆ, ಒಂದು 4-5 ವರ್ಷ ಹಿಂದೆ. ಇವಾಗ ಮತ್ತೆ ಬಂದಿದ್ದೀನಿ ಈ ಏರಿಯಾ ಕಡೆಗೆ. ಏನೋ ಒಂಥರ ಹೊಸ ಥರ ಅನ್ನಿಸ್ತಾ ಇದೆ ಗುರು. ಬನ್ನಿ, ಸ್ವಲ್ಪ ಸುತ್ತಾಡೋಣ. ಸೊ ಗೈಸ್, ಇವಾಗ ನಾನು ಬೀಚಿಗೆ ಬಂದಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10:30. ಇವಾಗ ನಾನು ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆಯೋ ಸಲುವಾಗಿ ಹೊರಗಡೆ ನಿಂತ್ಕೊಂಡಿದ್ದೀನಿ ಬಂದು. ಒಳಗಡೆ ಮಲಗಿದ್ದಾರೆ, ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಬಟ್ಟೆ ತೊಳೆಯೋದು ನೋಡಿ, ಇಲ್ಲಿ ಮೇಲ್ಗಡೆ ಇದೆ, ಇಲ್ಲಿಗೆ ಹೋಗ್ಬೇಕೀಗ. ಇವಾಗ ಫ್ರೆಶಪ್ ಆಗಿದ್ದೀನಿ, ಊಟ ಎಲ್ಲ ಮಾಡಿಕೊಂಡು, ಊಟ ಮಾಡಿ ಆಮೇಲೆ ಬಟ್ಟೆ ತೊಳಿಬೇಕು ಅಂತ ಪ್ಲ್ಯಾನ್ ಇದೆ. ಇವತ್ತು ಬೆಳಿಗ್ಗೆ ನಾನು ಹೊರಗಡೆ ಹೋಗಬೇಕಾದ್ರೆ ಲಾಗಲ್ಲಿ ಬಂದವನು, ಆಮೇಲೆ ಲಾಗ್ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ನಾನು ಯಲಹಂಕ ಓಡಾಡೋದಕ್ಕೆ ಹೋಗಿದ್ನಲ್ಲ, ಅಲ್ಲಿಂದ ರಿಟರ್ನ್ ಬಂದು ಸೀದಾ ಜಾಬ್ಗೆ ಹೋಗಿದ್ದು. ಜಾಬ್ ಮುಗಿಸಿ ಬರೋ ಅಷ್ಟೊತ್ತಿಗೆ ಈ ಟೈಮ್ ಆಯಿತು, 10:30 ಇಟ್ಸ್. ಅದಕ್ಕೆ ಲಾಗ್ನ ಮಾಡೋಕ್ಕಾಗಲಿಲ್ಲ ಕಂಟಿನ್ಯೂ.
ಮತ್ತು ಲಾಗಲ್ಲೂ ಹೇಳೋಕ್ಕೂ ಆಗಲಿಲ್ಲ ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹೀಗಾಗಿ ಲಾಗ್ನ ಇವಾಗ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ನಮ್ಮ PG. PGಯ ಮೇಲುಗಡೆ ಇದೆ ಬಟ್ಟೆ ಒಗೆಯುವಂಥ ಜಾಗ. ಈ ಕಡೆ ಎಲ್ಲ ತುಂಬಾ ಕಾಸ್ಟ್ಲಿ ಮನೆಗಳಾಗಲಿ ಮತ್ತು PG ಆಗಲಿ ಸ್ವಲ್ಪ ಜಾಸ್ತಿ ರೇಟು, ಮನೆ ರೆಂಟು ಕೂಡ ಜಾಸ್ತಿ ಇರುತ್ತೆ ಈ ಕಡೆ. ಈ ಕಡೆ ಒಂಥರ ಲಕ್ಸುರಿ ಲೈಫು ಜನದ್ದು. ಅದಕ್ಕೋಸ್ಕರ ಕಂಪ್ನಿ ಮತ್ತು ಹೋಟೆಲ್ಸು, ರೆಸ್ಟೋರೆಂಟ್ಸು, ದೊಡ್ಡ ದೊಡ್ಡ ಮಾಲ್ಗಳು ಇರೋದೆಲ್ಲ ಈ ಕಡೆನೇ ಅಲ್ವಾ. ಹೀಗಾಗಿ ಇಲ್ಲಿ ರೆಂಟು PG ಸ್ವಲ್ಪ ಜಾಸ್ತಿ ಇರುತ್ತೆ ಕಾಸ್ಟು. PG ಎಲ್ಲ ಕಡೆ ಸೇಮೇ ಇರುತ್ತೆ. PGಗೆ ಏನು ಆ ಥರ ಈ ಥರ ಅಂತ ರೇಟ್ ಇಲ್ಲ, ಎಲ್ಲ ಕಡೆ PG ಸೇಮೇ ಇರೋದು. ಆದರೆ ರೆಂಟು ಮನೆಯದು ಸ್ವಲ್ಪ ಈ ಕಡೆ ಜಾಸ್ತಿ, ಈ ಕಾರಣಕ್ಕೆ ಮಾಲ್ಗಳೆಲ್ಲ ಜಾಸ್ತಿ ಇರೋ ಕಾರಣಕ್ಕೆ. ನೋಡೋಣ. ಈ ಥರ ನಾನು ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಡ್ಯೂಟಿ ಮಾಡಿ ಆಮೇಲೆ ಬಂದು ಲಾಗ್ ಮಾಡಬೇಕು ಅಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಬೆಳಗ್ಗೆನೇ ಕರೆಕ್ಟಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಲಾಗ್ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆ ಕರೆಕ್ಟಾಗಿ ಅಂತಂದರೆ, ನಾನು ಹೋಗಬೇಕಾದ್ರೆ ಎಡಿಟಿಂಗ್ ಎಲ್ಲ ಮುಗಿಸಿ ಮಲಗೋದಕ್ಕೆ ಲೇಟಾಗಿತ್ತಲ್ಲ, ಫೋನಲ್ಲಿ ಚಾರ್ಜ್ ಇರಲಿಲ್ಲ, ರಾತ್ರಿ ಎಲ್ಲ ಹಾಕಿರಲಿಲ್ಲ, ಪವರ್ ಬ್ಯಾಂಕು ಕೂಡ ಹಾಕಿರಲಿಲ್ಲ. ಹೀಗಾಗಿ ಮರ್ತೋಗಿದ್ದೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಚಾರ್ಜ್ ಇಲ್ಲದೇ ಇರೋ ಕಾರಣಕ್ಕೆ ಇವತ್ತು ಲಾಗ್ ಮಾಡೋಕ್ಕಾಗಲಿಲ್ಲ. ಅದು ಕ್ಯಾಮ್ರಾನೇ ಓಪನ್ ಆಗ್ತಾ ಇರಲಿಲ್ಲ, 5% ಇತ್ತು ಚಾರ್ಜು, ಕ್ಯಾಮ್ರಾನೇ ಓಪನ್ ಆಗಲ್ಲ ಗುರು, ಅದರಲ್ಲಿ ಇನ್ನು ಲಾಗ್ ಮಾಡೋದು ಎಲ್ಲಿಂದ ಬಂತು. ಅದಕ್ಕೆ ಹಾಗೆ ಬಂದೆ. ಹಾಗೆ ಬಂದು ಫೋನ್ನ ತಗೊಂಡು ಚಾರ್ಜರ್ನ ತಗೊಂಡು ಹಾಗೆ ಸ್ಟೋರ್ಗೆ ಹೋಗಿ ಕೆಲಸ ಮಾಡ್ತಾನೆ ಸ್ಟೋರಲ್ಲಿ ಫೋನ್ನ ಚಾರ್ಜ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ. ಅದಕ್ಕೆ ಇವಾಗ ಬಂದು ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಯಲಹಂಕ ಸೈಡು ಆ ಕಡೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಮೊದಲು ಯಲಹಂಕ ಸೈಡಲ್ಲಿರೋ ಡಿ ಮಾರ್ಟ್ ಆ ಸೈಡು, ಆ ಕಡೆ ಎಲ್ಲ ಸ್ವಲ್ಪ ಸುತ್ತಾಡಿದ್ದೀನಿ. ವಿದ್ಯಾರಣ್ಯಪುರ, ಯಲಹಂಕ 2-3 ಏರಿಯಾನ ಸುತ್ತಾಡಿ ಸಾಕಾಗಿ 12 ಗಂಟೆಗೆ ನಾನು ಬಂದಿದ್ದು. ಕೆಲಸಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಬಂದು ಇವತ್ತು ಸ್ವಲ್ಪ ಬೇಗನೆ ಹೋದೆ. ಪ್ರತಿ ದಿವಸದ ಥರ ಲೇಟ್ ಆಗಲಿಲ್ಲ ಕೆಲಸ. ಸೊ ಗೈಸ್, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೋಸ್ಕರ ಹೊಸ ಹೊಸ ಲಾಗ್ಸ್ನ ತೊಗೊಂಡು ಬರ್ತೀನಿ. ಬರೀ ಹೇಳ್ತಾ ಇದೀಯಾ ಗುರು, ಹೊಸ ಲಾಗ್ಸ್ನ ಯಾವಾಗ ತಗೊಬರ್ತೀಯ ಅಂತ ಅನ್ಕೋಬೇಡಿ, ಬರುತ್ತೆ ಶೀಘ್ರದಲ್ಲಿ. ಒಂದು ದೊಡ್ಡ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಬರುತ್ತೆ. ಅದ್ರ ಬಗ್ಗೆ ಏನೋ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾರಾದರೂ ನಾನು ಆಲ್ ಕರ್ನಾಟಕ ಟೂರ್ ಮಾಡಿದ್ದೀನಿ, ಅದರ ವೀಡಿಯೋಸ್ನ ಯಾರಾದರೂ ನೋಡಿಲ್ಲ ಅಂದರೆ ಚಾನಲಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ, ಬರುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದರೆ, ನನ್ನ ಆಲ್ ಕರ್ನಾಟಕ ಟೂರ್ನ ವೀಡಿಯೋಸು ಎಡಿಟ್ ಮಾಡೋಕ್ಕಾಗಿಲ್ಲ. ಮಂಗಳೂರು ಡಿಸ್ಟಿಕ್ವರೆಗೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮಂಗಳೂರು ಡಿಸ್ಟಿಕ್ ಆದಮೇಲೆ ಈಚೆಗೆ ಇರೋದು ಒಳ್ಳೊಳ್ಳೆ ವೀಡಿಯೋಸು, ಮೈಸೂರು, ಹಾಸನ, ಕೊಡಗು, ಮತ್ತು ಬೇಲೂರು, ಹಳೆಬೀಡು ಎಲ್ಲ ಚೆನ್ನಾಗಿರೋ ಲಾಗ್ಸ್ ಇದೆ. ಅದನ್ನು ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಸಾಧ್ಯ ಆದರೆ ಡೈಲಿ 2 ವೀಡಿಯೋಸ್ ಬರುತ್ತೆ ಇನ್ಮೇಲಿಂದ ಯೂಟ್ಯೂಬಲ್ಲಿ. ಡೈಲಿ 2 ವೀಡಿಯೋಸು, ಒಂದು ಆಲ್ ಕರ್ನಾಟಕ ಟೂರ್ ಬಗ್ಗೆ, ಅಂದರೆ ಆ ಟೂರ್ದು ವೀಡಿಯೋ, ಮತ್ತು ಇನ್ನೊಂದು ನಾನು ಇವಾಗ ಓಡಾಡ್ತಾ ಇರುವಂಥ ಡೈಲಿ ಲಾಗು. ಈ ಥರ 2 ವೀಡಿಯೋಸ್ ಬರುತ್ತೆ ನಾಳೆ ಅಥವಾ ನಾಡಿದ್ದಿಂದ. ಒಂದು ದಿವಸ 2 ದಿವಸ ಬೇಕು ನನಗೆ ಎಡಿಟ್ ಮಾಡೋದಕ್ಕೆ. ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಲಾಗ್ಸು, ದೊಡ್ಡ ಪ್ಲ್ಯಾನ್ ಅಂತ ಹೇಳಿದ್ನಲ್ಲ, ಆ ಪ್ಲ್ಯಾನ್ ಹೇಳಿದ್ಮೇಲೆ ನಿಮಗೂ ಕೂಡ ಖುಷಿ ಆಗುತ್ತೆ. ಒಂಥರ ಚೆನ್ನಾಗಿರೋ ಪ್ಲ್ಯಾನ್ನ ಮಾಡ್ತಾಯಿದ್ದೀನಿ. ಕಾಯ್ತಾ ಇರಿ, ಆ ಪ್ಲ್ಯಾನ್ನ ಶೀಘ್ರದಲ್ಲೇ ಹೇಳ್ತೀನಿ. ಟೈಮ್ ಹತ್ತಿರ ಬಂದಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದು ಆ ಪ್ಲ್ಯಾನ್ ಏನಾದರೂ ಹೇಳಿ ಆ ಪ್ಲ್ಯಾನ್ ಪ್ರಕಾರ ನಾನು ವೀಡಿಯೋಸ್ನ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಬೇಡ ಅಂದರೂ ಕೂಡ ನೀವು ವೀಡಿಯೋಸ್ನ ನೋಡ್ತೀರಾ. ಅದಕ್ಕೋಸ್ಕರ ಡೈಲಿ ಟಚಲ್ಲಿರಿ, ಲಾಗ್ನ ನೋಡ್ತಾ ಇರಿ. ಮತ್ತು ನಿಮಗೋಸ್ಕರ ಚೆನ್ನಾಗಿರೋ ಲಾಗ್ಸ್ನ ತೊಗೊಬರ್ತೀನಿ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಬನ್ನಿ, ನಾಳಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.